ಅಮ್ಮ, ನಿನ್ನ ಆಜ್ಞೆಯಂತೆ ದುರುಳನಾಗಿರುವಂತ ಕಾಂಜರಾಸುರನನ್ನು ಕೊಂದು ಕಳೆದವರು ನಾವಿದ್ದೇವೆ. ಹಾಗಂತ ಇನ್ನು ಮುಂದೆ ನಮ್ಮಿಂದ ಆಗಬೇಕಂತ ಕಾರ್ಯ ಏನು ಎನ್ನುವುದನ್ನು ನೀವೇ ತಿಳಿಯಪಡಿಸಬೇಕು.
ಸರಿ.
ಅಮ್ಮ.
ಮಗು.
ಜಗಜ್ಜನನಿ ಲೋಕಮಾತೆ, ನಿನ್ನ ದರ್ಶನ ಮಾತ್ರದಿಂದ ನನ್ನ ಜನ್ಮ ಎನ್ನುವುದು ಪಾವನವಾಯಿತು ತಾಯಿ. ಇಲ್ಲಿವರೆಗೆ ನಿನ್ನನ್ನೇ ಕಾಣಬೇಕು, ಪರಶಿವನನ್ನ ಕಾಣಬೇಕೆನ್ನುವಂತ ಉದ್ದೇಶಕ್ಕಾಗಿ ಕಾದು ಕುಳಿತವಳು ನಾನಿದ್ದೇನೆ. ಒಲಿದಂತ ನಿನ್ನಲ್ಲಿ ಕೇಳಿಕೊಳ್ಳುವುದು ಬೇರೆ ಏನಲ್ಲಮ್ಮ.
ಏನು?
ನನಗೆ ಮೂರು ಆಸೆಗಳಂತೂ, ಅದನ್ನು ಈಡೇರಿಸಬೇಕು ತಾಯಿ.
ಏನದು?
ಅಮ್ಮ, ಈಗಾಗಲದೆಷ್ಟೋ ಹೆಣ್ಣು ಮಕ್ಕಳು ಮದುವೆಯಾಗದೆ ಕಂಕಣ ಭಾಗ್ಯ ಆಗದೆ ಪರಿತಪಿಸ್ತಾ ಇದ್ದಾರೆ. ಅವರಿಗೆ ಕಂಕಣ ಭಾಗ್ಯವನ್ನು ಅನುಗ್ರಹಿಸಬೇಕು ತಾಯಿ. ಅಷ್ಟೇ ಅಲ್ಲಮ್ಮ, ಇನ್ನು ಮದುವೆಯಾದಂತ ಹೆಣ್ಣು ಮಕ್ಕಳು ಸಂತಾನವಿಲ್ಲದೆ ವ್ಯಥೆ ಪಡುತ್ತಾ ಇದ್ದಾರೆ. ಅವರಿಗೆ ಸಂತಾನ ಆಗುವಾಗೆ ಅನುಗ್ರಹಿಸುವುದರ ಜೊತೆಯಲ್ಲಿ ನನ್ನ ಆಸೆ ಒಂದುಂಟಮ್ಮ.
ಏನು?
ಬೇರೇನೂ ಅಲ್ಲ, ಬಾಲ ವಿಧವೆಯಾದಂತ ನಾನು ಪರಶಿವನಲ್ಲೇ ಐಕ್ಯಳಾಗಬೇಕು, ಪರಶಿವನ ದರ್ಶನ ಮಾಡಬೇಕೆನ್ನುವಂತ ಉದ್ದೇಶಕ್ಕಾಗಿ ಕಾದು ಕುಳಿತವಳು ನಾನು ತಾಯಿ. ನನ್ನನ್ನು ಪರಶಿವನಡೆಗೆ ಸೇರಿಸಿಕೊಳ್ಳಬೇಕು ತಾಯಿ.
ಮಗು.
ಅಮ್ಮ.
ನಿನ್ನ ಆಸೆಗಳನ್ನೆಲ್ಲ ಈಡೇರಿಸುತ್ತಾ ಇದ್ದೇನೆ. ಮಾತ್ರವೇ ಅಲ್ಲ, ಬಾಲ್ಯದಲ್ಲಿ ಗಂಡನನ್ನು ಕಳೆದುಕೊಂಡಂತಹ ನೀನು ಜೀವನದ ಆಸೆಯನ್ನೆಲ್ಲ ತೊರೆದು ಹರನನ್ನ ಸೇರಬೇಕು, ಪರಮೇಶ್ವರನಲ್ಲಿ ಐಕ್ಯಳಾಗಬೇಕು ಎನ್ನುವ ಆಸೆಯನ್ನು ಹೊತ್ತಿದ್ದಿ. ನಿನ್ನನ್ನು ಕೂಡ ಪರಮೇಶ್ವರನೊಂದಿಗೆ ಸೇರಿಸಿಕೊಳ್ತೇವೆ.
ಧನ್ಯೋಸ್ಮಿ ತಾಯಿ.
ಮಕ್ಕಳೇ.
ಅಮ್ಮ.
ದುಷ್ಟನಾದಂತಹ ಕಾಂಜರಾಸುರನನ್ನ ಕೊಂದು ಲೋಕಕ್ಕೆ ಕಲ್ಯಾಣವನ್ನು ಉಂಟು ಮಾಡಿದ್ದೀರಿ. ಇದು ತನಕ ಗಗನಗಾಮಿಗಳಾಗಿದ್ದವರು ನೀವು. ಇನ್ನು ಮುಂದೆ ಹಾಗಲ್ಲ. ಭೂಲೋಕದಲ್ಲಿ ನಿಮಗಿರುವುದಕ್ಕೆಲ್ಲ ನಾನೇ ನೆಲೆಯನ್ನ ಕಲ್ಪಿಸಿಕೊಡ್ತೇನೆ. ನಿಮಗೆಲ್ಲರಿಗೂ ಶುಭವಾಗಲಿ.
ದೇವರಾದ ದೈವ ಮಾತ್ರ ಕಾಲ ಸೂತ್ರವು, ಜೀವ ಜಗದ ರಂಗಶಾಲೆಗದುವೆ ಪಾಠವು. ಕಾರಣಿಕ ದೈವ ಗೂಡ ಒಂದು ಗೂಡಿದು, ಕಾರಣಿಕ ಒಂದು ಕಾಲ. ದೇವರಾದ ದೈವ ಮಾತ್ರ ಕಾಲ ಸೂತ್ರವು, ಜೀವ ಜಗದ ರಂಗಶಾಲೆಗದುವೆ.